ಸಾನ್ವಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಮೂರು ತಿಂಗಳುಗಳಲ್ಲಿ ಹೈಟೆಕ್ ಆಸ್ಪತ್ರೆ ಕಾರ್ಯಾರಂಭ, ಡಿಎಚ್ಒ ಕುಮಾರಸ್ವಾಮಿ ಅವರು ಭರವಸೆಯನ್ನ ನೀಡಿದ್ದಾರೆ. ಸಾನ್ವಿ ನ್ಯೂಸ್ ಹುಣಸೂರು ಸಾರ್ವಜನಿಕ ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ವರದಿ ಮಾಡಿದ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ್ದ ಡಿಎಚ್ಒ ಡಾಕ್ಟರ್ ಕುಮಾರಸ್ವಾಮಿ ಅವರು ಆಸ್ಪತ್ರೆಯಲ್ಲಿ ಡಾಕ್ಟರ್ ಉಮೇಶ್ ಮತ್ತು ವೆಂಕಟರಮಣ ಅವರೊಂದಿಗೆ ಎಲ್ಲೆಡೆ ಅಡ್ಡಾಡಿ ಪರಿಶೀಲನೆಯನ್ನ ನಡೆಸಿ ಅಸಮರ್ಪಕ ನಿರ್ವಹಣೆ ಕಂಡು ಅಸಮಾಧಾನವನ್ನ ವ್ಯಕ್ತಪಡಿಸಿ ಸಿಬ್ಬಂದಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬುಧವಾರದಂದು ಹುಣಸೂರಿನ ಡಿ ದೇವರಾಜ್ ಅರಸು ಸಾರ್ವಜನಿಕ ಆಸ್ಪತ್ರೆಗೆ ಸಾನ್ವಿ ನ್ಯೂಸ್ ತಂಡ ಭೇಟಿ ನೀಡಿ ವೈದ್ಯರ ನಿರ್ಲಕ್ಷ್ಯತೆ, ಅವ್ಯವಸ್ಥೆ ಬಗ್ಗೆ ಸಾನ್ವಿ ನ್ಯೂಸ್ ವರದಿ ಮಾಡಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿ ದಿಢೀರ್ ಭೇಟಿ ನೀಡಿದ್ದ ಡಿಎಚ್ಒ ಕುಮಾರಸ್ವಾಮಿ ಅವರು ಆಸ್ಪತ್ರೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಆಸ್ಪತ್ರೆಯ ವರಾಂಡ ಹಾಗೂ ಒಪಿಡಿ ವಿಭಾಗದ ಕಾರಿಡಾರ್ನಲ್ಲಿ ಸಾಕಷ್ಟು ರೋಗಿಗಳು ಗುಂಪಾಗಿ ನಿಂತಿರುವುದನ್ನು ಕಂಡು ರೋಗಿಗಳನ್ನ ಕ್ಯೂನಲ್ಲಿ ನಿಲ್ಲಿಸಿ, ಇಲ್ಲದಿದ್ದರೆ ರೋಗ ಹರಡಲಿದೆ ಎಂದು ಸಿಬ್ಬಂದಿಗಳಿಗೆ ಎಚ್ಚರಿಸಿದ್ರು. ಹೊರ ಹಾಗೂ ಒಳ ಆವರಣದಲ್ಲಿ ಸ್ವಚ್ಛತೆಯ ಕೊರತೆಯ ಕಂಡು ಅಸಮಾಧಾನವನ್ನ ವ್ಯಕ್ತಪಡಿಸಿದ ಡಿಎಚ್ಒ ಅವರು ಸಿಬ್ಬಂದಿಗಳನ್ನ ಕರೆದು ಸ್ವಚ್ಛತೆ ಕಾಪಾಡಬೇಕು ಎಂದು ತಾಕೀತು ಮಾಡಿದ್ರು. ತಾವು ಈವರೆಗೂ ಎಂಟು ಬಾರಿ ಭೇಟಿ ನೀಡಿ ಸಲಹೆ ಸೂಚನೆಗಳನ್ನ ನೀಡಿದರೂ ಯಾವುದೇ ಬದಲಾವಣೆ ಆಗಿಲ್ಲ. ಈ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಮುಂದೆ ಈ ರೀತಿ ಆಗದಂತೆ ಮೇಲ್ವಿಚಾರಣೆ ನಡೆಸುವಂತೆ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಕಣ್ಣಮ್ಮ ಅವರಿಗೆ ತಾಕೀತು ಮಾಡಿ ದಾಖಲಾತಿ ನಿರ್ವಹಣೆ ಸಮರ್ಪಕವಾಗಿರಬೇಕು, ಸರಿಯಾಗಿ ಕೆಲಸ ನಿರ್ವಹಿಸದಿದ್ದಲ್ಲಿ ಸಸ್ಪೆಂಡ್ ಮಾಡುವುದಾಗಿ ಎಚ್ಚರಿಸಿದ್ರು. ಇನ್ನು ಔಷಧ ವಿತರಣಾ ಕೇಂದ್ರದಲ್ಲಿ ಫಾರ್ಮಸಿಸ್ಟ್ ಬದಲು ಸ್ಟಾಫ್ ನರ್ಸ್ ಕೆಲಸ ಮಾಡುವುದನ್ನು ಕಂಡು ಸ್ಥಳಕ್ಕೆ ಫಾರ್ಮಸಿಸ್ಟ್ ಪ್ರಶಾಂತ್ ಅವರನ್ನ ಕರೆಸಿ ಪ್ರಶ್ನಿಸಿದ ವೇಳೆ ತಾವು ಒಬ್ಬರೇ ಇದ್ದು ದಾಸ್ತಾನು ಕೊಠಡಿಯೊಳಗೆ ಒಳರೋಗಿಗಳ ವಿಭಾಗಕ್ಕೆ ಔಷಧಿ ವಿತರಣೆ ಮಾಡುತ್ತಿದ್ದೇನೆಂದು ಮಾಹಿತಿ ನೀಡಿದ್ರು. ಮುಂದೆ ಸ್ಟಾಫ್ ನರ್ಸ್ಗಳನ್ನು ಔಷಧಿ ವಿತರಣೆಗೆ ಬಳಸಿಕೊಳ್ಳಬೇಡಿ ಎಂದು ಸೂಚಿಸಿದ್ರು. ಮತ್ತೊಬ್ಬ ಸ್ಟಾಫ್ ನರ್ಸ್ ಅನ್ನ ನೇಮಿಸಿಕೊಡುವಂತೆ ಮಾಹಿತಿ ನೀಡಿದ್ರು. ಹಾಗೆಯೇ ಪ್ರಯೋಗಾಲಯದಲ್ಲಿ ನಡೆಯುತ್ತಿರುವ ಪರೀಕ್ಷೆಗಳ ಬಗ್ಗೆ ಮಾಹಿತಿ ಪಡೆದು ಸಮರ್ಪಕವಾಗಿ ದಾಖಲಾತಿಯನ್ನು ನಿರ್ವಹಿಸಬೇಕು. ನೇತ್ರ ವೈದ್ಯರ ಕೊಠಡಿಗೆ ತೆರಳಿ ನಡೆಯುತ್ತಿರುವ ಶಸ್ತ್ರಚಿಕಿತ್ಸೆ ಬಗ್ಗೆ ಡಾಕ್ಟರ್ ಲತಾ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡರು. ನಂತರ ಹೆರಿಗೆ ವಿಭಾಗಕ್ಕೆ ಭೇಟಿ ನೀಡಿದರು. ಇತ್ತ ವೇಳೆ ತಿಂಗಳಿಗೆ ಸರಾಸರಿ ನಲವತ್ತು ಹೆರಿಗೆಗಳಾಗುತ್ತಿರುವುದರ ಬಗ್ಗೆ ಅಸಮಾಧಾನವನ್ನು ಹೊರಹಾಕಿದ್ರು. ಮುಂದೆ ಎಂಬತ್ತರಿಂದ ನೂರು ಹೆರಿಗೆಗಳಾಗುವಂತೆ ವೈದ್ಯರು ಹಾಗೂ ಸಿಬ್ಬಂದಿಗಳಿಗೆ ಸಲಹೆಯನ್ನ ನೀಡಿದ್ದಾರೆ. ನಗರದ ಬೈಪಾಸ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಹೈಟೆಕ್ ಆಸ್ಪತ್ರೆಯ ಕಾಮಗಾರಿ ಪೂರ್ಣಗೊಳ್ಳಲು ಹಾಗೂ ಉಪಕರಣಗಳ ಖರೀದಿಗೆ ಇದರ ಸಂಬಂಧ ಒಂಬತ್ತು ಕೋಟಿ ರುಗಳನ್ನು ಬಿಡುಗಡೆಯಾಗಿದೆ. ಇದರಿಂದ ಅಗತ್ಯ ಉಪಕರಣಗಳು ದುರಸ್ತಿ, ಲಿಫ್ಟ್, ವಿದ್ಯುತ್, ಕಾಂಪೌಂಡ್ ನಿರ್ಮಾಣ ಸೇರಿದಂತೆ ಅಗತ್ಯ ಕೆಲಸಗಳನ್ನು ಪೂರ್ಣಗೊಳಿಸಿ ಇನ್ನು ಮೂರು ತಿಂಗಳೊಳಗೆ ಬಾಕಿ ಕಾಮಗಾರಿ ಮುಗಿಸಿ ಉದ್ಘಾಟನೆಯಾಗಲಿದೆ ಎಂದು ಡಿಎಚ್ಒ ತಿಳಿಸಿದರು. ರೋಗಿಗಳ ಒತ್ತಡದಿಂದ ಆಸ್ಪತ್ರೆಯಲ್ಲಿ ಸ್ಕ್ಯಾನ್ ಅಂಡ್ ಪೇ ಯೋಜನೆಯನ್ನ ಜಾರಿಗೆ ತನ್ನಿ. ಕ್ಯೂನಲ್ಲಿ ನಿಲ್ಲುವುದು ತಪ್ಪಲಿದೆ. ನಂಬರ್ ಪ್ರಕಾರ ವೈದ್ಯರ ಕೊಠಡಿಗೆ ತೆರಳಲು ನೆರವಾಗಲಿದೆ. ಇದನ್ನು ತಕ್ಷಣ ಜಾರಿಗೊಳಿಸುವಂತೆ ಡಾಕ್ಟರ್ ಉಮೇಶ್ ಅವರಿಗೆ ಸೂಚಿಸಿದರು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಸಾನ್ವಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.